ವಿಘ್ನಗಳಿಗೆ ಒಡೆಯನಾದಂತಹ, ಲೋಕದಲ್ಲಿಯೇ ಅಗ್ರ ಪೂಜಿತನಾದಂತಹ ಯಾವ ಯಾವ ವರಸಿದ್ಧಿ ವಿನಾಯಕನ ಮಡಿದವರುಗಳಿಗೆ ವಂದಿಸುತ್ತ, ಬೆನಕ ಬೆನಕ ಏಕದಂತ ಪಚ್ಚೆ ಕಲ್ಲ ಪಾಣಿಪೀಠ ಒಪ್ಪುವ ವಿಘ್ನೇಶ್ವರರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನರ್ಪಿಸುತ್ತ, ಯಾವ ಯಾವ ವಾದ್ಯ ವೈಭವಗಳೊಂದಿಗೆ ಪ್ರಸನ್ನ ರೇಣುಕರಿಗೆ ಗೋತ್ರ ಪುರುಷನಾದಂತಹ ಯಾವ ಯಾವ ವರಮಹಾ ಗುರು ವೀರಭದ್ರ ಈ ವಾದ್ಯ ವೈಭವಗಳೊಂದಿಗೆ ಬಲರ ಬಲ ಬಲ ಬಲರ ಬಲ ಬಲ ಬಲರ ಬಲ ಬಲ ರುದ್ರ ಬಲರೇ ಬಲರೇ ಬಾಲ್ವರೆ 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 ಬಲರೆ ಎಂದೆನ್ನುವ ಕೂಗಿಗೆ ಯಾವಯ್ಯ ನಮ್ಮಯ್ಯ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂತಹ ಪರಮಹಾಗುರು ವೀರಭದ್ರ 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 ರುದ್ರ ರುದ್ರ ವೀರಭದ್ರ ರುದ್ರ ರುದ್ರ ವೀರಭದ್ರ. ಎಂದೆನ್ನುವ ಕೂಗಿಗೆ ಯಾವ ವಾದ್ಯ ವೈಭವಗಳೊಂದಿಗೆ ಎಂತ.